ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಹಾಸನ ನಗರದ ವಿಚಾರಕ್ಕೆ ಹೆಂಗಾಗೋಗ್ಬಿಟ್ಟಿದೆ ಅಂತ ಅಂದ್ರೆ, ಇವತ್ತು ಇಷ್ಟು ದಿವಸ ಹಾಸನದಲ್ಲಿ ಹಾಸನ ನಗರ ಎರಡು ಭಾಗಗಳಾಗಿತ್ತು. ಒಂದು ಹಾಸನ ನಗರಸಭೆ, ಮತ್ತೊಂದು ಕಡೆ ಹಾಸನ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಂದಿಷ್ಟು ನಗರಗಳು, ಪ್ರಮುಖ ನಗರಗಳೇ, ವಿದ್ಯಾನಗರ ಆಗಿರಬಹುದು ಅಥವಾ ಚಿಕ್ಕೊಂಡಗುಳ ಆಗಿರಬಹುದು ಅಥವಾ ಹೊಯ್ಸಳ ನಗರ ಆಗಿರಬಹುದು, ಈ ರೀತಿ ಪ್ರಮುಖ ನಗರಗಳೇ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಾ ಇತ್ತು. ಇಷ್ಟು ದಿವಸ ಹೆಂಗಾಗ್ತಾ ಇತ್ತು, ನಗರಸಭೆ ವ್ಯಾಪ್ತಿಗೆ ಸೇರ್ತಕ್ಕಂಥ ಭಾಗಗಳನ್ನ ನಗರಸಭೆ ಸಂಬಂಧಪಟ್ಟ ಕೌನ್ಸಿಲರ್ಗಳಾಗಿರ್ಬೋದು, ಅಲ್ಲಿ ಅಧಿಕಾರಿಗಳಾಗಿರ್ಬಹುದು, ಅಲ್ಲಿಯ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥದ್ರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿರ್ತಿದ್ರು, ಅಲ್ಲಿ ಅಧಿಕಾರಿಗಳಿರ್ತಾ ಇದ್ರು, ಅವ್ರು ಆ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಸದ್ಯ ಏನಾಗಿದೆ, ಹಾಸನ ನಗರಸಭೆಯನ್ನ ಮೇಲ್ದರ್ಜೆಗೇರಿಸಿ ನಗರ ಪಾಲಿಕೆಯನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಾಸನದ ಸುತ್ತಮುತ್ತ ಇರತಕ್ಕಂಥ ಗ್ರಾಮಗಳೆಲ್ಲವನ್ನೂ ಕೂಡ ನಗರಸಭೆ ವ್ಯಾಪ್ತಿಗೆ ಸೇರಿಸ್ಕೊಂಡಿದ್ದಾರೆ. ಈ ಮೂಲಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದ ಎಲ್ಲಾ ಗ್ರಾಮಗಳು, ನಗರಗಳು ಈಗ ನಗರಸಭೆ ವ್ಯಾಪ್ತಿಗೆ ಬಂದಿದ್ದಾವೆ. ಆದ್ರೆ ವಿಪರ್ಯಾಸ ಅಂದ್ರೆ ನಮ್ಮಲ್ಲಿ ನಗರಸಭೆಯಲ್ಲಿ ಇಷ್ಟು ಮಟ್ಟದ ಅಂದ್ರೆ ಇಷ್ಟು ಪರಿಮಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಲ್ಲ. ಮತ್ತೊಂದ್ ಕಡೆ ನಗರಸಭೆ ವ್ಯಾಪ್ತಿಗೆ ಸೇರ್ಕೊಂಡಿರ್ತಕ್ಕಂಥ ಗ್ರಾಮ ಪಂಚಾಯತಿಗಳಿಗೆ ಅದು ಯಾರ ವ್ಯಾಪ್ತಿಗೆ ಬರುತ್ತೆ ಅನ್ನೋದೇ ಈಗ ಗೊತ್ತು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇದರಿಂದ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಏನು ಅಂತ ಅಂದ್ರೆ, ಗ್ರಾಮ ಪಂಚಾಯಿತಿಯಿಂದ ನಗರಸಭೆಗೆ ಬಂದ್ವಲ್ಲ ಭಾಗಗಳು, ಆ ಭಾಗದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳನ್ನ ಕೇಳೋರು ಯಾರು ಅಂತಕ್ಕಂಥ ಪ್ರಶ್ನೆ ಈಗ ಮನೆ ಮಾಡ್ತಾ ಇದೆ. ಇದರ ಪರಿಣಾಮವಾಗಿ ಈಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ನಗರಸಭೆ ವ್ಯಾಪ್ತಿಗೆ ಬಂದಂತ ಪ್ರದೇಶಗಳಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನ ಪರಿಹರಿಸುವವರೇ ಇಲ್ಲ. ಅಲ್ಲಿ ಭಾಗದ ಜನರು ನಾವು ಯಾರನ್ನು ಕೇಳಬೇಕು ಅಂತ ಗೊತ್ತಾಗದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಎಲ್ಲೆಲ್ಲಿ ಈ ತರ ಆಗ್ತಾ ಇದೆ, ಯಾಕೆ ಹಿಂಗ್ ಆಗ್ತಾ ಇದೆ, ಇವೆಲ್ಲವನ್ನ ಚರ್ಚೆ ಮಾಡ್ತಾ ಹೋಗೋಣ. ಈ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನನ್ನ ಜೊತೆ ಇದ್ದಾರೆ ವಾಹಿನಿಯ ಮುಖ್ಯಸ್ಥರಾದಂತಹ ಚೌಡೋಳಿ ಜಗದೀಶ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆಗ್ಲೇ ಹೇಳ್ತಾ ಇದ್ದೆ ಸರ್, ಇವರು ನಗರಸಭೆಯನ್ನ ನಗರ ಪ್ರಾಧಿಕಾರವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳನ್ನು ತಗೊಬಂದು ನಗರಸಭೆ ಗುಡ್ಡೆ ಹಾಕೊಂಡ್ರು. ಆದ್ರೆ ಇವತ್ತಿಲ್ಲಿ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಏನು ಅಂತ ಅಂದ್ರೆ, ಇಲ್ಲಿ ಏನಿದೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಲ್ಲ ಇವರಲ್ಲಿ.
ಈಗ ಹಾಸನ ಜಿಲ್ಲಾ ಕೇಂದ್ರವಾದಂಥ ಹಾಸನವನ್ನು ನಗರಸಭೆಯಿಂದ ಮೇಲ್ದರ್ಜೆಗೇರಿಸಿ ನಗರ ಪಾಲಿಕೆಯನ್ನಾಗಿ ಪರಿವರ್ತಿಸಿ ರಾಜ್ಯದ ಒಂದು ಅನುಮೋದನೆ ತಗೊಂಡು ಈ ಕಂದಾಯ ವ್ಯಾಪ್ತಿಯಲ್ಲಿ ಒಂದಕ್ಕೆ ಹತ್ತು ಪಟ್ಟು ಕಂದಾಯವನ್ನು ರೈಸ್ ಮಾಡಿದರು. ಆದರೆ ಮೂಲಭೂತ ಸೌಕರ್ಯಗಳನ್ನು ಕೊಡದೆ ಸಾರ್ವಜನಿಕರಿಗೆ ವಂಚಿಸ್ತಾ ಇದ್ದಾರೆ. ಸರ್ಕಾರದ ನಿಲುವು ಯಾವ ರೀತಿ ಇದೆ ಅಂದರೆ, ಇಂದು ಮಳೆಗಾಲ ಮಳೆಗಾಲ ಆಗಿರೋದ್ರಿಂದ ಅಲ್ಲಿರ್ತಕ್ಕಂಥ ನಗರ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಏರಿಯಾಗಳಲ್ಲಿರ್ತಕ್ಕಂಥ ಯು ಜಿ ಡಿ ಒಡೆದೋಗಿ ರಸ್ತೆಯಲ್ಲಿ ತಿರುಗಾಡ್ತಕ್ಕಂಥ ಶಾಲೆ ಮಕ್ಕಳಿರ್ಬೋದು, ವಯಸ್ಕರಿರ್ಬೋದು, ಏನು ಹಿರಿಯ ನಾಗರಿಕರ ಮೇಲೆ ಪರಿಣಾಮವನ್ನು ದುಷ್ಪರಿಣಾಮವನ್ನು ಬೀರ್ತಾ ಇರೋದು ಒಂದು ಹೇಯ ಕೃತ್ಯ ಆಗಿದೆ.
ಅಧಿಕಾರಿಗಳು ಆಫೀಸಲ್ಲಿ ಕುತ್ಕೊಂಡು ಸಭೆ ಮಾಡ್ತಾರೆ, ಇಲ್ಲಿ ಗುಂಡಿಗಳು ಬಿದ್ದಿದಾವೆ, ಯು ಜಿ ಡಿ ತುಂಬಿಕೊಂಡಿದ್ದಾವೆ, ಸೊಳ್ಳೆಗಳು ತುಂಬಿಕೊಂಡಿದಾವೆ.
ಈಗ ಏನಾಗಿದೆ ಸ್ವಾಗತ್ತು, ಇಡೀ ಜಿಲ್ಲೆಗೆಲ್ಲ ರಾಜ್ಯಕ್ಕೆ ಒಂದು ದೊಡ್ಡ ಗ್ರಾಮ ಪಂಚಾಯತಿಯನ್ನ, ಶ್ರೀಮಂತವಾದಂತಹ ಗ್ರಾಮ ಪಂಚಾಯತಿ ಅಂದರೆ ಹಾಸನ ಜಿಲ್ಲೆಯ ಸತ್ಯಮಂಗಲ ಎರಡನೇ ಅತಿ ದೊಡ್ಡ ಗ್ರಾಮ ಪಂಚಾಯತಿ.
ಎರಡನೇ ಅತಿ ದೊಡ್ಡ ಗ್ರಾಮ ಪಂಚಾಯತ್ ನಮ್ದು. ಹ್ಮ್
ಇಲ್ಲಿ ಆದಾಯನೂ ಅಷ್ಟೇ ಇದೆ.
ಹ್ಮ್
ಇದು ಬಹುತೇಕ ಒಂದು ಮೂವತ್ತು ಭಾಗ ಹಾಸನ ನಗರವನ್ನು ಹೊಂದ್ಕೊಂಡಿದೆ. ಸೊ ಇದು ಮೇಲ್ದರ್ಜೆಗೇರಿದ್ರಿಂದ ನಗರ ಪಾಲಿಕೆ ವ್ಯಾಪ್ತಿಗೆ ಬರ್ತದೆ. ಈಗ ಅಲ್ಲಿ ಆ ಗ್ರಾಮ ಪಂಚಾಯತಿಯ ಸದಸ್ಯರು ನಿಷ್ಕ್ರಿಯವಾಗಿದ್ದಾರೆ. ಅದೇ ಏನು ಅಂದರೆ ನಗರಸಭೆ ವ್ಯಾಪ್ತಿಗೆ ಸೇರ್ಪಟ್ಟಿರೋದ್ರಿಂದ ಅಲ್ಲಿ ನಗರಸಭೆಯ ಸದಸ್ಯರು ಇಲ್ದಲೇ ಕೊರಗ್ತಾ ಇದ್ದಾರೆ. ಅಲ್ಲಿಯ ನಾಗರಿಕರು ತಬ್ಬಲಿಗಳಾಗಿದ್ದಾರೆ.
ಹ್ಮ್
ಸೊ ಸರ್ಕಾರ ಯಾವುದೇ ಶಾಸಕರಿಗೆ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಯಾವುದೇ ಎಮ್ ಎಲ್ ಎ ಜನರಿಗೆ ಮುಖ ತೋರಿಸಿ ಮೂಲಭೂತ ಸೌಕರ್ಯಗಳನ್ನು ಒಂದು ಅನುಷ್ಠಾನಕ್ಕೆ ತರಲಿಕ್ಕೆ ಹಣ ಇಲ್ಲ. ಸೊ ಇಲ್ಲಿ ಅತಿ ಹೆಚ್ಚು ಕಂದಾಯವನ್ನು ವಸೂಲಿ ಮಾಡ್ತಿರ್ತಕ್ಕಂಥ ನಗರಸಭೆ ಬರೀ ಆಕ್ಸಿಸ್ ಬ್ಯಾಂಕಿಗೆ ದುಡ್ಡು ಕಟ್ಸೋದೇ ಆಯಿತು, ಜನರ ಸಮಸ್ಯೆಯನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ.
ಹಾಸನ ನಗರ ವಿಶೇಷವಾಗಿದ್ದು ಹಲವಾರು ರೀತಿಯ ವಿಚಿತ್ರಗಳಿಗೆ ಹೆಸರಾಗ್ತಾ ಇರೋದು ವಿಪರ್ಯಾಸ. ವಿಚಿತ್ರ ಅಂದರೆ ಯಾವುದೇ ನಿಗೂಢತೆ, ಭೂತ ಹಾಗೆಲ್ಲ ಅನ್ಕೋಬೇಡಿ. ಆದರೂ ವಿಚಿತ್ರ, ಅನುಮಾನ ಬೇಡ. ಅದರ ಬಗ್ಗೆ ಒಂದು ಸಚಿತ್ರ ವರದಿ ಕೊಡ್ತೀವಿ ನೋಡಿ. ಕರ್ನಾಟಕದಲ್ಲೇ ಅತಿ ದೊಡ್ಡ ಗ್ರಾಮ ಪಂಚಾಯಿತಿ ಎಂದು ಹೆಸರಾಗಿರುವ ಸತ್ಯಮಂಗಲ ಗ್ರಾಮ ಪಂಚಾಯಿತಿ ಹಾಸನ ನಗರದ ಸೆರಗಿನಲ್ಲೇ ಇದೆ. ಅದರಲ್ಲಿರುವ ಬಡಾವಣೆಗಳು ನಗರ ಬಡಾವಣೆಗಳಿಗೆ ಏನಿದಾವೆ ಅದಕ್ಕಿಂತಲೂ ಶ್ರೀಮಂತವಾಗಿವೆ. ಆದರೆ ಅದರ ನಡುವೆ ಒಂದು ಯಾರಿಗೂ ಬೇಡದ ಪಾಪದ ಕೂಸಿನಂತಿರುವ ಒಂದು ನತದೃಷ್ಟ ಬಡಾವಣೆ ಇದೆ. ಅದರ ಹೆಸರೇ ಹಾಸನ ಜಿಲ್ಲೆಗೆ ಹೆಸರು ತಂದುಕೊಟ್ಟ ಹೊಯ್ಸಳರ ಹೆಸರೇ ಇರುವ ಹೊಯ್ಸಳ ಬಡಾವಣೆ. ಈ ಬಡಾವಣೆಯು ತಾಂತ್ರಿಕವಾಗಿ ಹಾಸನ ನಗರಸಭೆಗೆ ಸೇರಿದೆ. ನಗರಸಭೆಯವರು ಮುಲಾಜಿಲ್ದಲೇ ಕಂದಾಯ ವಸೂಲಿ ಮಾಡ್ತಿದ್ದಾರೆ. ಆದರೆ ಅದರ ಅಭಿವೃದ್ಧಿ ವಿಷಯ ಬಂದಾಗ ಅದನ್ನು ಅಲ್ಲೇ ಮರೆಯುವ ಜಾಣತನ ತೋರಿಸಿ ಅದನ್ನು ಸತ್ಯಮಂಗಲ ಗ್ರಾಮ ಪಂಚಾಯಿತಿ ತಲೆಗೆ ಕಟ್ತಾರೆ. ಅಲ್ಲಿನ ಜನರು ತಮ್ಮ ಕಷ್ಟ ಹೇಳ್ಕೊಳ್ಳೋಕ್ಕೆ ನಗರಸಭೆಯ ಯಾವ ಸದಸ್ಯರು ಇಲ್ಲ. ಇಲ್ಲವೇ ಅಲ್ಲಿ ಜಗಳ ಆಡೋಣ ಅಂದರೆ ಯಾವ ಗ್ರಾಮ ಪಂಚಾಯಿತಿ ಸದಸ್ಯರೂ ಇಲ್ಲ. ಆ ಬಡಾವಣೆಯ ಬಹುದೊಡ್ಡ ಸಮಸ್ಯೆ ಅಂದರೆ ಸರಿಯಾದ ಯು ಜಿ ಡಿ ವ್ಯವಸ್ಥೆ ಇಲ್ಲ. ಈಗಂತೂ ರಸ್ತೆ ಮಧ್ಯೆ ಯು ಜಿ ಡಿ ಪೈಪ್ ಒಡೆದು ಇಡೀ ಗಲೀಜು ನೀರಿಂದ ಆವೃತವಾಗಿ ಜನ ಮೂಗು ಮುಚ್ಚಿ ಓಡಾಡುವಂತಾಗಿದೆ. ಮಕ್ಕಳು, ಮಹಿಳೆಯರ ಪಾಡಂತೂ ಹೇಳತೀರದಾಗಿದೆ. ಯಾರಿಗೆ ಹೇಳೋದು? ಉಸ್ತುವಾರಿ ಸಚಿವರು ತುಮಕೂರಿಂದ ಬರಬೇಕು. ನಮ್ಮ ಶಾಸಕರು ಯಾವುದೇ ಸರ್ಕಾರದ ಅನುದಾನ ಇಲ್ಲದಲೇ ಯಾವ ಕೆಲಸಕ್ಕೂ ಕೈ ಹಾಕುವಂತಿಲ್ಲ. ಬಡಾವಣೆ ಹಲವಾರು ರೀತಿಯ ಸಮಸ್ಯೆಗಳಿಂದ ತೊಳಲಾಡ್ತಾ ಇದೆ. ಸರಿಯಾದ ರಸ್ತೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಇಲ್ಲ. ಎಲ್ಲೆಲ್ಲಿಯೂ ಬರೀ ಕೊಳಚೆ ನೀರಿನ ವಾಸನೆ. ಈಗಂತೂ ಡೆಂಗ್ಯೂ, ಝೀಕಾ ವೈರಸ್ ಸೇರಿದಂತೆ ಹಲವಾರು ರೋಗಗಳು ಹರಡುತ್ತಾ ಜನರನ್ನು ಭಯಭೀತರನ್ನಾಗಿ ಮಾಡಿವೆ. ಅಲ್ಲಿನ ಜನತೆ ಶಾಂತಿ ಪ್ರಿಯರಂತೆ ತೋರುತ್ತೆ, ಅದಕ್ಕಾಗಿ ಸುಮ್ಮನಿದ್ದಾರೆ. ಆ ತಾಳ್ಮೆ ಎಷ್ಟು ದಿನ? ಯಾವತ್ತು ಈ ಜನ ಕೆರಳುತ್ತಾರೋ? ಕಂದಾಯ ವಸೂಲಿ ಮಾಡುವವರಿಗೆ ತಮ್ಮ ಕರ್ತವ್ಯದ ಬಗ್ಗೆ ಕಾಳಜಿ ಇಲ್ವೇ? ಇರಬೇಕಲ್ವೇ?
ಯಾಕೆ ಈ ಥರ ಮಾಡ್ತಾ ಇದ್ದಾರೆ ನಗರ
ನಗರಸಭೆಯಲ್ಲಿ ಎಷ್ಟು ಅಗತ್ಯ ಬೇಕೋ ಅಷ್ಟು ಅಧಿಕಾರಿಗಳೇ ಇಲ್ಲ ಇಲ್ಲಿ. ಇವ್ರು ಮೂವತ್ತೊಂದು ವಾರ್ಡ್ಗಳನ್ನೇ ಇವ್ರ ಕೈಲಿ ಪೂರೈಕೆ ಮಾಡಕ್ ಆಗ್ತಾ ಇರಲಿಲ್ಲ ಇಷ್ಟು ದಿವಸ.
ಅಂದರೆ ಈಗ ಇರ್ತಕ್ಕಂಥ ನಗರಸಭಾ ಸದಸ್ಯರು ಮತ್ತು ಅಧ್ಯಕ್ಷರು ಇರ್ಬೋದು, ಅಲ್ಲಿಯ ಕಮಿಷನರ್ ಇರ್ಬೋದು, ಆರ್ ಒ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಯು ಜಿ ಡಿಯ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಅಲ್ಲಿದ್ದಾರೆ.
ಹಾ ಹ್ಮ್ ಹ್ಮ್
ಅಧಿಕಾರಿಗಳು ಕೊರತೆ ಅವ್ರು ಇದ್ದರೆ ಅವರನ್ನು ಅದನ್ನು ಯು ಡಿಗೆ ಲೆಟ್ರ್ ಬರೆದು ಸರ್ಕಾರದ ಮಟ್ಟದಲ್ಲಿ ಅವ್ರಿಗೆ ಬೇಕಾದ ಸೌಲಭ್ಯಗಳನ್ನ ಕಲ್ಪಿಸೋಕ್ಕೆ ಸಾವಿರಾರು ಜನ ಕೆಲಸ ಇಲ್ಲದೆ ನಿರ್ಗತಿಗಾಗಿದ್ದಾರೆ.
ಹ್ಮ್ ಎಜುಕೇಶನ್ ಮುಗಿಸಿ ಕೆಲ್ಸಕ್ಕೋಸ್ಕರ ಸಾವಿರಾರು ಜನ ಕಾಯ್ಕೊಂಡು ಕೂತಿ ಲಕ್ಷಾಂತರ ಜನ ಕಾಯ್ತಾ ಕೂತಿದ್ದಾರೆ. ಅಟ್ಲೀಸ್ಟ್ ಅಪಾಯಿಂಟ್ ಮಾಡ್ಕೊಬಹುದು, ಅದನ್ನು ಮಾಡ್ತಾ ಇಲ್ವಲ್ಲ ಇವರು.
ಈಗ ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾ ಪಂಚಾಯತಿ ಸೇವಿದ್ದಾರೆ, ಜಿಲ್ಲಾ ಪಂಚಾಯತಿಯ ಮತ್ತು ತಾಲೂಕ್ ಪಂಚಾಯತಿ ಮತ್ತು ನಗರಸಭೆ ವ್ಯಾಪ್ತಿ ಒಳಗಡೆ ಸರ್ವ ಕೆಲಸಕ್ಕೂ ಈಗ ಜಿಲ್ಲಾಧಿಕಾರಿಗಳೇ ಹೊಣೆಗಾರ ಆಗಿರ್ತಾರೆ.
ಹ್ಮ್ ಅವರೇ ನಗರಸಭೆ ಅಧ್ಯಕ್ಷರೀಗ. ಹ್ಮ್
ಸೊ ಆ ಹೊಣೆಗಾರಿಕೆಯಿಂದ ಯಾರೂ ತಪ್ಪಿಸ್ಕೋಬಾರ್ದು. ನೀವು ಒಂದ್ಸರಿ ಅಲ್ಲಿರ್ತಕ್ಕಂಥ ಚಿತ್ರಣವನ್ನು ನೋಡಿ, ಹೆಂಗೆ ಸೊಳ್ಳೆ ಇರ್ಬೋದು, ನೊಣ ಇರ್ಬೋದು, ಅಲ್ಲಿಯ ಯು ಜಿ ಡಿ ಕಟ್ಕೊಂಡು ರಸ್ತೆಯಲ್ಲಿ ಹರಿದು ಕೆಲವು ಸರಿ ಕಾರ್ಗಳು ಬಿದ್ದಾವೆ, ಬೈಕ್ಗಳು ಬಿದ್ದಾವೆ ಅಂತಾರೆ.
ಹ್ಮ್
ಆ ಜನರ ಗೋಳನ್ನ ಕೇಳ್ದಲೆ ಅನಾಥವಾಯ್ತ ಹಾಸನ ಅಂತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ.
ಅಲ್ಲ, ಈಗೇನ್ ಪರಿಹಾರ ಏನ್ ಸರ್ ಇದಕ್ಕೆ?
ಅಲ್ಲ, ಇದಕ್ಕೆ ನಗರಸಭೆನೇ ಹೊಣೆ.
ಹ್ಮ್
ನಗರಸಭೆ, ಹಾಸನ ನಗರಸಭೆ ಗಟ್ಟಿಯಾಗಿದೆ.
ಹ್ಮ್
ಸೊ ಮೂಲಭೂತ ಸೌಕರ್ಯಗಳಿಂದ ನಗ ಹೇರಳವಾಗಿ ನಗರ ಬೆಳೆದಿದೆ. ಕೃಷ್ಣನಗರ ಇರ್ಬೋದು, ಈ ಕಡೆ ಹೋದರೆ ನಿಮಗೆ ವಿಜಯನಗರ ಬಡಾವಣೆ ಇರ್ಬೋದು, ಈ ಕಡೆ ಆಸುಪಾಸಿನ ಸತ್ಯಮಂಗಲದ ಸುತ್ತಮುತ್ತ ಹೆಚ್ಚು ಕಡಿಮೆ ಒಂದು ಹಾಸನ ಏನಿದೆ, ಹಾಸನದ ಎರಡು ಪಟ್ಟು ಜಾಗದಲ್ಲಿ ನಿವೇಶನಗಳು ನಿರ್ಮಾಣವಾಗಿ ಅಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದಲೇ ಮನೆಗಳನ್ನು ಕಟ್ಟಿದ್ದಾರೆ, ಎಲ್ಲ ಇದೆ.
ಹ್ಮ್
ಸೊ ಮೂಲಭೂತ ಸೌಕರ್ಯ ಕೊಡಬೇಕಾದಂಥ ನಗರಸಭೆ ನಿರ್ಲಕ್ಷ್ಯ ವಹಿಸಿದೆ. ಈ ನಗರಸಭೆಯ ಮೇಲಾಧಿಕಾರಿಗಳು ಇರ್ಬೋದು, ಮುಖ್ಯಾಧಿಕಾರಿಗಳು ಇರ್ಬೋದು, ಆ ಒಂದು ಜನರ ಗೋಳನ್ನು ಕೇಳಬೇಕು. ಆ ಜನರ ಒಂದು ಆ ವಯಸ್ಸಾದವರಂಥವರು ಮಕ್ಕಳುಗಳ ಗೋಳನ್ನು ನೀವು ನೋಡಿದರೆ ಗೊತ್ತಾಗ್ತದೆ.
ಒಂದು ಕೆಲಸ ಮಾಡಬೇಕು ಅನ್ನೋ ಬದ್ಧತೆ ಇದ್ರೆ ಒಂದು ಸಹಾಯವಾಣಿ ಪ್ರಾರಂಭ ಮಾಡಿ. ನಗರಸಭೆಯಿಂದ ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಸಹಾಯವಾಣಿ ತಗೊಳ್ಳಿ. ಹೌದಪ್ಪ, ನಿಮಗೆ ಕಮಿಷನರು ಯಾರೋ ಹೊಸಬ್ರು ಯೋಗ ಯೋಗಾನಂದ್ ಸಮಥಿಂಗ್ ಇದಾರೆ, ಹಾ ಹಾಸನದಲ್ಲಿ ಒಂದು ಸಹಾಯವಾಣಿ ಪ್ರಾರಂಭ ಮಾಡ್ಬಿಟ್ಟು ನಿಮಗೆ ಕೌನ್ಸಿಲರ್ಗಳು ಇಲ್ರಪ್ಪ, ನೀವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಇಲ್ಲಿಗೆ ಬಂದಿದ್ದೀರಿ, ನಿಮ್ ಸಮಸ್ಯೆ ಯಾರಿಗೆ ಹೇಳ್ಕೋಬೇಕು, ತಗೊಳ್ಳಿ ಒಂದು ಸಹಾಯವಾಣಿ, ಇದಕ್ಕೆ ಫೋನ್ ಮಾಡಿ ನಾವು ಪಟ್ಟಂತ ಕೆಲಸ ಮಾಡ್ತೀವಿ ಅನ್ನೋ ಬದ್ಧತೆ ಕೆಲಸ ಮಾಡ್ಬೋದಾಗಿತ್ತು.
ಅವರು ಯಂಗೆಸ್ಟ್ ಇದ್ದಾರೆ ಪಾಪ, ಅವರು ಅಲ್ಲಿಯ ನಾಗರಿಕರು ಹೇಳ್ತಾ ಇದ್ರು, ಫೋನ್ ಮಾಡಿದರೆ ಫೋನ್ ತಗೊಳ್ಳೋದಿಲ್ಲ, ನಾವು ಹೋಗಿ ಅಲ್ಲಿಗೆ ಹತ್ತಾರು ಬಾರಿ ಹೇಳಿ ಬಂದಿದ್ದೀವಿ, ನಮ್ಮ ಗೋಳನ್ನೇ ಕೇಳೋರಿಲ್ಲ, ಇದರ ಹೊಣೆ ಯಾರು?
ಹ್ಮ್ ಹ್ಮ್
ಹಾಸನವನ್ನು ಕಾಪಾಡ್ತಕ್ಕಂಥ ಮೊದಲ ಪ್ರಜೆ ಏನು ಮಾಡ್ತಾ ಇದ್ದಾರೆ ಹಾಸನ ನಗರ?
ಮೊದಲ ಪ್ರಜೆನೇ ಇಲ್ಲಲ್ಲ, ಈಗ ಅಧ್ಯಕ್ಷರೇ ಇಲ್ಲ, ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷರೀಗ ಅದಕ್ಕೆ ನಗರಸಭೆಗೆ.
ಅಲ್ಲ, ಅಧ್ಯಕ್ಷ ಅಲ್ಲ, ನಗರಸಭಾ ಕಮಿಷನರ್ ಏನಿದ್ದಾರೆ ಅವರು ಇರ್ತಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾ ಪಂಚಾಯತ್ ಸಿ ಒ ಇದ್ದಾರೆ.
ಹ್ಮ್
ಏನು ಬೇಡ ಅಂದ್ರೆ ಅಕ್ಕಪಕ್ಕದ ವಾರ್ಡಿನ ನಗರಸಭಾ ಸದಸ್ಯರಿದ್ದಾರೆ, ಅವರಾದರೂ ಸಹ ಈ ಜನರ
ಹ್ಮ್ ಅವ್ರ ಅವ್ರ ವಾರ್ಡ್ಗಳನ್ನೇ ಕ್ಲೀನ್ ಮಾಡ್ಕೊಂಡ್ರೆ ಸಾಕಾಗೋಗ್ಬಿಟ್ಟೈತೆ ಆ ನಗರಸಭೆ. ಅವ್ರವ್ರ ವಾರ್ಡ್ಗಳನ್ನ, ಅವ್ರ ಪಕ್ಕದ ವಾರ್ಡ್ ನನ್ ನನ್ ವ್ಯಾಪ್ತಿ ಅಲ್ಲ ಇದು ಅಂತ ಅವರು ಅಂತ.
ಅಂದರೆ ಕಂದಾಯವನ್ನು ವಸೂಲಿ ಮಾಡಲಿಕ್ಕೆ ನೀವು ನಾಲ್ಕು ಸೈಟ್ ಇಟ್ಕೊಂಡ್ರೆ ಮೂರು ವರ್ಷ ಕಂದಾಯ ಕಟ್ಟಿರೋ ಒಂದು ಸೈಟ್ ಮಾರಬೇಕು ನಾಲ್ಕನೇ ವರ್ಷಕ್ಕೆ, ಅಷ್ಟು ಕಂದಾಯವನ್ನು ಹಾಕ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಸಾರ್ವಜನಿಕರು ಅಷ್ಟೇ ಸ್ವಾಗತ. ಏನಂದರೆ ಸಾರ್ವಜನಿಕರು ನಾವು ಇದು ನಾವು ದುಡ್ಡು ಕಟ್ತಾ ಇದ್ದೀವಿ, ಇದು ನಮ್ಮ ಹಕ್ಕು, ಸರ್ಕಾರ ಇರೋದು ನಮ್ಮ ಕೆಲಸ ಮಾಡಲಿಕ್ಕೆ, ಅವರು ನಮ್ಮ ಸೇವಕರು. ಆ ಒಂದು ಇದನ್ನು ಹೇಳ್ಕೊಳ್ಳಿಕ್ಕೆ ನೀವು ಯಾವುದೇ ವಾಹಿನಿ ಇರ್ಬೋದು, ಪತ್ರಿಕೆಗಳ ಸಂಪಾದಕರಿರ್ಬೋದು, ರಿಪೋರ್ಟ್ರುಗಳಿರ್ಬೋದು, ಕ್ಯಾಮ್ರಾಮನ್ ಇರ್ಬೋದು, ಯಾರು ಹೋದಾಗ ಅವ್ರು ಬರೀ ಸಮಸ್ಯೆ ಹೇಳ್ಕೊತಾರೆ ಹೊರತು ಟಿ ವಿ ವಾಹಿನಿಯ ಮುಂದೆ ಬಂದು ಅವರ ಅಳಲನ್ನು ತೋಡ್ಕೊಳ್ಳೋದಿಲ್ಲ. ಈ ಗಟ್ಟಿ ಧ್ವನಿಯನ್ನು ಯಾವಲ್ಲಿ ಎಲ್ಲಿವರೆಗೂ ಒತ್ತೋದಿಲ್ವೋ ಆ ಎತ್ತದಂಥ ಸಂದರ್ಭದಲ್ಲಿ ಈ ಥರ ಅನಾಹುತಗಳಾಗ್ತವೆ.
ಎಸ್, ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಿವಿಸಿ ವಾಹಿನಿ ಮೂಲಕವೂ ಕೂಡ ನಾವು ಜನಧ್ವನಿ ಅಂತ ಹೊಸ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಯಾ.
ಅದು ನಿಮಗಾಗಿ, ನಿಮಗೋಸ್ಕರ ಜನರ ಸಮಸ್ಯೆಯನ್ನ ಕೇಳ್ತಕ್ಕಂಥ ನಿಟ್ಟಿನಲ್ಲೇ ಹೊಸ ಕಾರ್ಯಕ್ರಮವೊಂದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಮೂಲಕ ಪ್ರತಿ ದಿವಸ ಜನರ ಸಮಸ್ಯೆಗಳು ನಿಮ್ಮಟ್ಟಿಗೆ ನಾವು ಬರ್ತೀವಿ, ನೀವಿರ್ತಕ್ಕಂಥ ಜಾಗಕ್ಕೆ ಬರ್ತೀವಿ. ನಿಮ್ಮ ಸಮಸ್ಯೆಗಳೇನಿದ್ರು ಕೂಡ ನಮಗೆ ಕರೆ ಮಾಡಿ, ನಿಮ್ಮ ಸಮಸ್ಯೆ ಇದ್ರೆ ನಮ್ಮ ಕಚೇರಿಗೆ ಬನ್ನಿ, ಮುಕ್ತವಾದ ವೇದಿಕೆಯನ್ನ ಕಲ್ಪಿಸ್ಕೊಡ್ತೀವಿ. ನಿಮಗಾಗಿರ್ತಕ್ಕಂಥ ಅನ್ಯಾಯ ಆಗಿರಬಹುದು, ನಿಮ್ಮ ಬಡಾವಣೆಗೆ ಆಗ್ತಿರ್ತಕ್ಕಂಥ ಅನ್ಯಾಯ ಆಗಿರ್ಬಹುದು, ನಿಮ್ಮನ್ನ ಅಲಿಸ್ತಾ ಇರ್ತಕ್ಕಂಥ ಅಧಿಕಾರಿಗಳಿಂದ ಆಗ್ತಿರ್ತಕ್ಕಂಥ ಸಮಸ್ಯೆ ಇರಬಹುದು, ಯಾವುದೇ ಸಮಸ್ಯೆ ಇದ್ರೂ ಮುಕ್ತವಾಗಿ ವಿವಿಸಿ ವಾಹಿನಿ ವೇದಿಕೆಯನ್ನ ಕಲ್ಪಿಸ್ಕೊಡ್ತಾ ಇದೆ. ನಮ್ಮ ವಾಹಿನಿಯ ಕಚೇರಿಗೂ ಕೂಡ ಬಂದು ನೀವು ಮಾತನಾಡಬಹುದು, ಅಥವಾ ನಿಮ್ಮ ಸಮಸ್ಯೆಗಳಿದ್ರೆ ಕರೆ ಮಾಡಿ, ಒಂದು ಕರೆ ಮಾಡಿ ಹೇಳಿ, ನಾವು ಕೆಳಗಡೆ ನಮ್ಮ ನಂಬರ್ ಬರ್ತಾ ಇರುತ್ತೆ, ಕರೆ ಮಾಡಿ ಹೇಳಿ, ಅಲ್ಲಿ ನಿಮ್ಮ ಹತ್ರಕ್ಕೆ ಬಂದು ನಿಮ್ಮ ಸಮಸ್ಯೆಯನ್ನ ಪರಿಹರಿಸ್ತೀವಿ ಅಂತ ಹೇಳ್ತಾ.
ನಾನು ಹೊಯ್ಸಳ ನಗರದ ನಿವಾಸಿ, ಮೂರನೇ ಕ್ರಾಸು, ಡೆಡ್ ಎಂಡಲ್ಲಿರ್ತಕ್ಕಂಥದ್ದು. ಇಲ್ಲಿ U G D line block ಆಗಿಬಿಟ್ಟು ಭಾರಿ ಹಿಂಸೆ ಆಗ್ತಾಯಿದೆ, ಸ್ಮೆಲ್ ಬರ್ತಾಯಿದೆ. ಆ ಕಡೆ ಮೈನ್ ಲೈನು ಬ್ಲಾಕ್ ಆಗಿದೆ, ಅದನ್ನು ಕ್ಲಿಯರ್ ಆಗಬೇಕಾಗಿದೆ. ಇದಿಲ್ಲದೆ ವಾಸ ಮಾಡೋದು ಕಷ್ಟ. ಆಮೇಲೆ ಈ ರೋಡ್ಗೆ ನಾವು ನಿಂತಿರೋ ಜಾಗದಲ್ಲಿ ಟಾರ್ ಹಾಕ್ಬೇಕಾದ್ರೆ ಸಿಕ್ಕಾಪಟ್ಟೆ ಹೇಗೆ ಬೇಕು ಹಾಗೆ ಮಾಡಿಬಿಟ್ಟು ಹೋಗಿದ್ದಾರೆ. ಇಲ್ಲಿ ತಗ್ಗಾಗಿ ಯಾವಾಗಲೂ ನೀರು ನಿಂತಿದೆ. ಪಬ್ಲಿಕ್ಸ್ ಎಲ್ಲ ನಮಗೆ ಏನು ಸಾರ್ ನೀವೇನು ಗಮನ ಕೊಡೋಕ್ಕಿಲ್ವ ಅಂತಾರೆ. ನಾವೇನು ಮಾಡೋಕ್ಕಾಗುತ್ತೆ, ನಾನು ಟಾರ್ ಹಾಕೋಕ್ಕಾಗುತ್ತೆಯೇ? ಇಲ್ಲ. ಇಲ್ಲಿ ಒಂದು ಕಡೆ ಸೈಡಲ್ಲಿ ರೋಡ್ ಕಡೆದು ಫೌಂಡೇಶನ್ನೇ ಬಿದ್ದೋಗಿದೆ. ಒಂದು ಸರಿ ಒಂದು ಕಾರ್ ಬಿದ್ದೋಗಿತ್ತು, ನಾವು ಕಷ್ಟಪಟ್ಟು ಎತ್ಕೊಟ್ಟು ಆಮೇಲೆ ಆ ಕಾರನ್ನು ಕಳಿಸಿದ್ದಾಯಿತು. ಇದು ಗೊತ್ತಾಗೋದಿಲ್ಲ, ಒಂದು ಸೈಡ್ ಫೌಂಡೇಶನ್ ಇಲ್ಲ. ನಾನು ಸ್ವಂತ ಹೆಂಗೋ ಒಂದು ಸ್ವಲ್ಪ ಸ್ವಲ್ಪ ರಿಪೇರಿ ಮಾಡ್ಕೊಂಡು ನೀರು ಹೋಗೋಂಗೆ ಮಾಡಿದ್ದೀನಿ. ಆದ್ರೂ ಮೇಯ್ನು ಡ್ರೈನೇಜ್ನಲ್ಲಿ ಬ್ಲಾಕ್ ಆಗ್ತಾಯಿದೆ, ಅದರೆಲ್ಲ ಮರಳು ಕಟ್ಕೊಂಡು ಹಾಗೇ ಇದೆ. ಕೆಲವು ಸರಿ ಯಾವಾಗಲೂ ಒಂದು ಸರಿ ಬರ್ತಾರೆ, ಕ್ಲೀನ್ ಮಾಡ್ತೀವಿ ಅಂತ ಮೇಲ್ಗಡೆ ಗಿಡ ಒಂದು ಸ್ವಲ್ಪ ಕಟ್ ಮಾಡಿ ಹೋಗ್ತಾರೆ. ಮಣ್ಣು ಸಮೇತ ತೆಗೆದೇ ಇಲ್ಲ, ಇದುವರೆಗೂ ತೆಗೆದಿಲ್ಲ. ಅದಕ್ಕಿಂತ ಮೊದಲು ನಾವೇ ಅದನ್ನು ನೋಡ್ಕೊಳ್ತಾ ಇದ್ದು. ಆಮೇಲೆ ಈಗ ಮರಳು ಬಂದು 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 ಮರಳು ಸಾಲಿಡ್ ಆಗಿಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇದ್ರ ಕಡೆ ಗಮನ ಕೊಡಬೇಕು ಅಂಥೇಳಿ ಇದಕ್ಕೆ ಸಂಬಂಧಪಟ್ಟವರೆಲ್ಲರಲ್ಲೂ ಕೂಡ ನಾನು ಕೇಳ್ಕೊಳ್ತಿದ್ದೀನಿ.
ಹೊಯ್ಸಳ ನಗರ ಮೂರನೇ ಕ್ರಾಸ್ ಡೆಡ್ ಎಂಡಲ್ಲಿ U G D pipe connection ಕಿತ್ಕೊಂಡು ಡ್ರೈನೇಜಿಗೆ ನೀರು ಹರಿದೋಗ್ತಾ ಇದೆ. ಇದರಿಂದ ಈ ಡೆಂಗ್ಯೂ ಭಯದ ವಾತಾವರಣದಲ್ಲಿ ಇದನ್ನು ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ. ಅದರಿಂದ ದಯಮಾಡಿ ಇದನ್ನು ಯಾವ ಇಲಾಖೆಗೆ ಸೇರ್ತದೆ ಅವ್ರು ಬಂದು ಬಗೆಹರಿಸಿ ಸರಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀವಿ. ತೊಂದರೆ ಡೆಂಗ್ಯೂ ಜ್ವರದ ಭಯದ ವಾತಾವರಣ ಇದೆ. U G D U G D line ಕಿತ್ಕೊಂಡು ಡ್ರೈನೇಜ್ಗೆ ಹೋಗ್ತಾ ಇದೆ ನೀರು, ವಾಸನೆ ತಡೆಯೋಕ್ಕಾಗ್ತಾ ಇಲ್ಲ ಇಲ್ಲಿ. ದಯಮಾಡಿ ಇದನ್ನು ಸರಿಪಡಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ. ಎಲ್ಲರಲ್ಲಿ ಕಂಪ್ಲೇಂಟ್ ಮಾಡಿದರೆ ನಾವು ನಗರಸಭೆ ಲಾರಿಯವರು ಬಂದು ಮತ್ತೆ ಇದೇನೋ ಆಗಲ್ಲ ಅಂತೇನೋ ಹೋಗಿದ್ದಾರೆ. ದಯಮಾಡಿ ಇದನ್ನು ಒಂಚೂರು ಸರಿ ಮಾಡಿ ಪಡಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ.
ನಾವು ಪೊಲೀಸ್ ಕಾಲೋನಿ ನಿವಾಸಿ. ಮೂರನೇ ಬ್ಲಾಕಲ್ಲಿ U G D pipe full ಆ ಲೈನ್ ಪೂರ್ತಿ ಬ್ಲಾಕಾಗಿ ಇಲ್ಲಿರೋರ್ಗೆ ಯಾರಿಗೂ ಇಲ್ಲಿ ವಾಸ ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ರೋಡು ಎಲ್ಲ ಫುಲ್ಲು ಹಳ್ಳ ಬಿದ್ದು ಎಲ್ಲ ನೀರು ನಿಂತು ನಮಗೆ ತುಂಬ ಹಿಂಸೆ ಆಗ್ತಾಯಿದೆ. ದಯವಿಟ್ಟು ಇದನ್ನೆಲ್ಲ ಬಗೆಹರಿಸ್ಬೇಕು. ಯಾವಾಗ ಮಾಡ್ತೀರಾ? ಯಾವಾಗ್ಲೂ ಇಲ್ಲಿ ಯಾವ ಡ್ರೈನೇಜು ಕ್ಲೀನ್ ಮಾಡೋಕ್ಕೆ ಬರೋಲ್ಲ, ಯಾವ ಇದನ್ನು ಮಾಡೋಕ್ಕೆ ಕ್ಲೀ ಸರಿ ಮಾಡೋಕ್ಕೆ ಬರೋದಿಲ್ಲ. ಯಾರೂ ಈ ಕಡೆ ಬರೋದೇ ಇಲ್ಲ. ತುಂಬ ಸೊಳ್ಳೆ ಕಾಟ. ನಮ್ಮನೆಯವ್ರಿಗೂ ಡೆಂಗ್ಯೂ ಆಗಿ ಹುಷಾರಾಗಿ ಎದ್ದಿದ್ದಾರೆ. ನೋಡಿ ನೀವು ಇದನ್ನೆಲ್ಲ ಯಾವಾಗ ಪರಿಹಾರ ಮಾಡ್ತೀರಾ?
ಎಂಟು ದಿವಸದಿಂದ ಆಯಿತು ಇದು. ಹೆಂಗೋ ಮಳೆ ಇದೆ ಅಂತ ಏನು ವಾಸನೆ ಬರ್ತಾಯಿಲ್ಲ, ಏನಿಲ್ಲ, ಹೋಗ್ತಾಯಿದೆ. ಎಲ್ಲ ನೀರು ಮುಂದ್ಗಡೆ ಚರಂಡಿಗೆ ಬಿಟ್ಬಿಟ್ಟಿದ್ದಾರೆ ಗೊತ್ತಾ. ಒಂದು ದಿವಸ ಬಂತು ಗಾಡಿ ಮುನ್ಸಿಪಾಲ್ಟಿದು ಅಷ್ಟೇ. ಆಮೇಲೆ ಅವರೇ ತೆಗೀತಿದ್ದಾರೆ, ಅವರೇ ಬರ್ತಾ ಇದ್ದಾರೆ, ಏನು ಮಾಡ್ತಾಯಿದ್ದಾರೆ ಗೊತ್ತಿಲ್ಲ. ನಿನ್ನೆ ಅಲ್ಲಿ ಬಂದು ಅಲ್ಲಿ ಆಗಿತ್ತ ಗುಂಡಿ ತೆಗಿತೀವಿ ಅಂತ ಹೇಳಿದರು. ನಾವು ಬೇಡ ಅಂತ ವಾಪಸ್ ಕಳಿಸ್ದೇವೆ ಅವ್ರಿಗೆ. ಯಾಕಂದರೆ ಮುನ್ಸಿಪಾಲ್ಟಿ ಹೋಗಿ ಎಲ್ಲ ಸ್ಕೆಚ್ ಇರುತ್ತೆ, ತೊಗೊಂಡು ಬಂದು ಮಾಡಿ ಅಂತ ಅವರವರೇ ಅವರವರೇ ಮಾಡ್ತಾ ಇರೋದು. ಮುನ್ಸಿಪಾಲ್ಟಿಯವರು ಬಂದಿಲ್ಲ, ಒಂದೇ ಸತಿ ಬಂದಿರೋದು ಅಷ್ಟೇ. ಮುನ್ಸಿಪಾಲ್ಟಿಯವರು ಅಂದರೆ ಆ ಗಾಡಿ ಬಂದಿದ್ದು ಅಷ್ಟೇ, ಬೇರೆ ಯಾರೂ ಬಂದಿಲ್ಲ. ಏನು ಹಾಂ ಏನಿದು ಸಮಸ್ಯೆ ತುಂಬ ಏನು ಜನರಿಗೆ ಆಗಲೇ ರೋಗಗಳಿದೆ, ಜ್ವರ ಇದೆ, ಬರ್ತದೆ, ಸಮಸ್ಯೆಗಳಿದೆ. ಏನು ಮಾಡಿಸಿ ಕೊಟ್ಟರೆ ಆಯಿತು.
ಎಸ್ ಸರ್, ಈಗ ಆಮೇಲೆ ನಾನು ಈ ವಿಚಾರಕ್ಕೆ ಹೋಗೋಣ, ಡ್ರೈವರ್ ಆಗೋದು ಬೇಡ. ಈ ವಿಚಾರಕ್ಕೆ ಬಂದ್ರೆ ಯಾವಾಗ ಈ ನಗರಸಭೆಯನ್ನ ನಗರ ಪಾಲಿಕೆ ಮಾಡಬೇಕು ಅಂತ ಹೊರಟ್ರೋ ಆಗ್ಲೇ ಇವ್ರಿಗೊಂದು ಅಂದಾಜಿತ್ತು, ಹೌದು ಹಾಸನ ಮೂವತ್ತೊಂದು ವಾರ್ಡ್ ಇದ್ದಿದ್ದು ಈಗ ಜಾಸ್ತಿ ವಾರ್ಡ್ಗಳಾಗತ್ತೆ ಅಂತ. ಅಗತ್ಯಕ್ಕೆ ತಕ್ಕಂತಹ ಆ ಏನ್ ಸಿಬ್ಬಂದಿಗಳನ್ನ ಮೊದಲೇ ನಿಯೋಜನೆ ಮಾಡ್ಕೊಬೋದಾಗಿತ್ತು.
ಈಗ ಎರಡು ಕಿಲೋಮೀಟ್ರಿಂದ ಐದು ಕಿಲೋಮೀಟ್ರ್ ವ್ಯಾಪ್ತಿವರೆಗೂ ನಗರ ಪಾಲಿಕೆಯನ್ನು ವಿಸ್ತರಣೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಇಲ್ಲಿಯ ಮೂಲಭೂತ ಸೌಕರ್ಯಕ್ಕೆ ಎಷ್ಟು ಅಗತ್ಯತೆಯ ಒಂದು ಬಜೆಟನ್ನು ತಯಾರು ಮಾಡ್ತಕ್ಕಂಥ, ಒಂದು ನೀಲನಕ್ಷೆಯನ್ನು ತಯಾರು ಮಾಡ್ತಕ್ಕಂಥ ಕೆಲಸ ಇಲ್ಲಿಯ ಸಂಸದರಿರ್ಬೋದು, ಆಸ ಹಾಸನ ತಾಲೂಕಿನ ಎಮ್ ಎಲ್ ಎಗಳಿರ್ಬೋದು, ಅಥವಾ ಜಿಲ್ಲಾಧಿಕಾರಿಗಳಿರ್ಬೋದು, ನಗರಸಭೆ ಸೇರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಆಯುಕ್ತರು ಸಮೇತವಾಗಿ, ಆಮೇಲೆ ನಗರ ಪ್ರಾಧಿಕಾರದ ವ್ಯಾಪ್ತಿಗೆ ಒಳಪಡೋದ್ರಿಂದ ಅಲ್ಲಿಯ ಕಮಿಷನರ್ ಇರ್ಬೋದು, ಅಲ್ಲಿಯ ಇಂಜಿನಿಯರ್ಸ್ ಇರ್ಬೋದು, ಇವರು ಎಲ್ಲರೂ ಚರ್ಚಿಸಿ ಈ ಕೂಡಲೇ ಹಾಸನ ನಗರ ಯಾವ ರೀತಿ ಇರಬೇಕು, ಇಲ್ಲಿಗೆ ಏನು ಮೂಲಭೂತ ಸೌಕರ್ಯ ಬೇಕು, ಇಲ್ಲಿಗೆ ಎಷ್ಟು ಖರ್ಚಾಗುತ್ತೆ ಅಂತಕ್ಕಂಥ ಒಂದು ವರದಿಯನ್ನು, ನೀಲ ನಕ್ಷೆಯನ್ನು ತಯಾರು ಮಾಡಿ ಸರ್ಕಾರದ ಮಟ್ಟಕ್ಕೆ ಅವರು ಕಳಿಸಿ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನು ಅವರು ಸದ್ಬಳಕೆ ಮಾಡ್ಕೋಬೇಕು.
ಹ್ಮ್
ಕಾರಣ ಏನಂತ ಅಂದರೆ, ಕೋಟ್ಯಾಂತರ ರೂಪಾಯಿ ನೀವು ತೆರಿಗೆ ಇದನ್ನು ವಸೂಲು ಮಾಡ್ತೀರಾ, ಆದರೆ ಇಲ್ಲಿ ಲಕ್ಷಾಂತರ ರೂಪಾಯಿಯನ್ನು ಖರ್ಚು ಮಾಡೋಕ್ಕಾಗದೇ ಇರ್ತಕ್ಕಂಥ ಈ ಒಂದು ನಿಟ್ಟಿನಲ್ಲಿ ಹಾಸನ ಜನತೆಗೆ ನೀವು ಮೋಸ ಮಾಡ್ತಾ ಇರ್ತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ.
ತೆರಿಗೆ ಸಂಗ್ರಹ ಮಾಡ್ತಾ ಇದ್ದೀರಿ.
ಇದು ಈ ಕೂಡಲೇ ಹಾಸನ ನಗರದಲ್ಲಿ ಆಗ್ತಕ್ಕಂಥ ಅದು ಈಗ ಡೆಂಗ್ಯೂ ಕಾಯಿಲೆ ಆಗ್ತಕ್ಕಂಥದ್ದು, ಅದು ಎಂಥದ್ದು ಜೈಂಕ ಅಂತಕ್ಕಂಥದ್ದು ಇನ್ನೊಂದು ಕಾಯಿಲೆ.
ಆಮೇಲೆ ಇದು ಯಾವ್ದೋ ಹೊಯ್ಸಳ ನಗರ ಒಂದು ಹೊಯ್ಸಳನಗರದ ಒಂದು ಹೌದು ಸರ್. ಹ್ಮ್
ಈ ಕಾಯಿಲೆಗಳು ಪಸರಿಸಿ ಹಾಸನ ನಗರದ ಜನರ ಜೀವವನ್ನು ತೆಗಿತಕ್ಕಂಥ ಒಂದು ಈ ಸನ್ನಿವೇಶದಲ್ಲಿ ಯಥೇಚ್ಛವಾಗಿ ಏನು ಡಿ ಎಚ್ ಒ ಏನು ಮಾಡ್ತಾಯಿದ್ದಾರೆ, ಹಾಸನ ನಗರದಲ್ಲಿ ಭಾಳಷ್ಟು ಸೊಳ್ಳೆಗಳ ಕಾಟ, ನೊಣಗಳ ಕಾಟ, ಈ ಡೆಂಗ್ಯೂ ಈಗಾಗಲೇ ಏಳು ಜನ ಮೃತಪಟ್ಟಿದ್ದಾರೆ. ಈ ಡಿ ಎಚ್ ಒ ಇರ್ಬೋದು, ಇಲ್ಲಿ ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಜಿಲ್ಲಾ ಸರ್ಜನ್ ಇದ್ದಾರೆ.
ಅಲ್ಲ, ಅವರೆಲ್ಲ ಕುತ್ಕೊಂಡು ಡೈಲಿ ಮೀಟಿಂಗ್ ಮಾಡ್ತಾರೆ ಕಚೇರಿ ಒಳಗಡೆ ಕುತ್ಕೊಂಡು.
ಇವರು ಅಲ್ಲ ಕಚೇರಿಯಲ್ಲಿ ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೆ ಬರ್ಬೇಕಾದಂಥ, ಈಗ ಅವ್ರು ಏನಾಗಿದೆ, ಇದ್ದಂಥ ಡಾಕ್ಟ್ರುಗಳೆಲ್ಲ ಪ್ರೈವೇಟ್ ಆಸ್ಪತ್ರೆಗಳು ಮಾಡ್ಕೊಂಡು ಅವರ ಸ್ವಂತ ಮನೆಯನ್ನು ಮಾಡ್ಕೊಂಡಿದ್ದಾರೆ.
ಹಾ ಹ್ಮ್
ಯಾವ್ದು ಗೌರ್ಮೆಂಟ್ ಆಸ್ಪತ್ರೆ ಅವ್ರಿಗೆ ಈಗ ಏನಾಗಿದೆ, ಶಾಲಾ ಮಕ್ಕಳುಗಳನ್ನ ಸೇರಿಸಿ ಹೇಳ್ದಂಗೆ
ಹಾಸನದ ಹಿಮ್ಸ್ ಹಾಸ್ಪಿಟಲ್ ಅಲ್ಲಿ ಡೆಂಗ್ಯೂ ಪೇಷಂಟ್ಗಳು ತುಂಬಾ ಹುಟ್ಟಿದ್ದಾರೆ.
ಅಲ್ಲ, ಅದನ್ನಾರ ಮನಗಂಡು ಡಿ ಎಚ್ ಒ ಅವರು ಅದು ಈ ಒಂದು ತಂಡವನ್ನು ರಚನೆ ಮಾಡಿ ಹಾಸನ ನಗರದ ಬೀದಿ ಬೀದಿಯಲ್ಲಿ ಸುತ್ತಿ ಜನರ ರಕ್ಷಣೆ ಮಾಡಬೇಕಾದಂಥ ಹೊಣೆ ಡಿ ಎಚ್ ಒ ಸಾಹೇಬ್ರದ್ದು ಇರ್ತದೆ, ಆ ಜಿಲ್ಲಾ ಶಸ್ತ್ರಚಿಕಿತ್ಸಕರದ್ದು ಇರ್ತದೆ.
ಹ್ಮ್ ಹ್ಮ್
ಅವರು ಒಂದು ಒಂದು ಹತ್ತಾರು ಜನ ಡಾಕ್ಟ್ರುಗಳನ್ನ ಹಾಕಿ ಯಾವ ಬೀದಿಯಲ್ಲಿ ಕೊಳಚೆ ಪ್ರದೇಶ ಇದೆ, ಈಗಲಾರು ಎಚ್ಚೆತ್ತುಕೊಳ್ದು ಹೋದರೆ ಮುಂದಾಗ್ತಕ್ಕಂಥ ಅನಾಹುತಕ್ಕೆ ಹೊಣೆಗಾರರು ಯಾರು? ಆ
ಮೊನ್ನೆ ಮನ್ನಾಥ್ ಅವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಕೊರೋನಾ ಸಂದರ್ಭದಲ್ಲಿ ಯಾವ ರೀತಿ ನಾವು ಕೆಲಸವನ್ನ ಮಾಡಿದ್ವೋ ಅದೇ ನಿಟ್ಟಿನಲ್ಲಿ ಈಗ ಕೆಲಸ ಮಾಡ್ಬೇಕಾಗಿದೆ ನಾವು ಅಂತ.
ಹೌದು,
ಈಗ ಸರ್ಕಾರದಿಂದ ಡೆಂಗ್ಯೂ ಜಾಗೃತಿಗೆ ಒಂದಿಷ್ಟು ಹಣ ಬರುತ್ತೆ ಸರ್, ಡೆಂಗ್ಯೂ ನಿಯಂತ್ರಣಕ್ಕೆ ಒಂದಿಷ್ಟು ಹಣ ಬರುತ್ತೆ. ಸಭೆ ಮಾಡ್ಕೊಂಡು ಈ ತರ ಮಾಡ್ಕೊಂಡು ಹಣನ ಹೆಂಗ್ ಖರ್ಚು ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ ಹೆಂಗೆ.
ಆ ಹಣನ ಹೆಂಗ್ ಖರ್ಚು ಮಾಡಬೇಕು, ಏನು ಮಾಡಬೇಕು, ಅದನ್ನು ಯಾವ ಥರ ಲೂಟಿ ಹೊಡಿಬೇಕು ಅನ್ನಕ್ಕಂಥ ಒಂದು ಮನೋಭಾವನೆ ಅವ್ರು ಇದ್ದರೆ ಅದಕ್ಕೆ ಈಗಲೇ ಕಡಿವಾಣ ಹಾಕಿ ಮಾನ್ಯ ಜಿಲ್ಲಾಧಿಕಾರಿಗಳು ಉತ್ತಮರಿದ್ದಾರೆ, ವಾಗ್ಮಿಗಳಿದ್ದಾರೆ.
ಆ ಹ್ಮ್
ಇವರು ಈ ಜಿಲ್ಲೆಯ ಎಲ್ಲ ಡಾಕ್ಟ್ರುಗಳ ಸಲಹೆಯನ್ನು ಪಡೆದು ನಗರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಒಂದು ಮೀಟಿಂಗ್ ಮಾಡಿ ಹಾಸನ ನಗರವನ್ನು ಕಾಪಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ತಗೋಬೇಕು ಅಂತಕ್ಕಂಥದ್ದು ನಮ್ಮ ವಾಯ ಸಲಹೆ.
ಮತ್ತೆ ಇನ್ನೊಂದು ಮುಖ್ಯವಾದ ಸರ್, ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ನಗರಸಭೆ ವ್ಯಾಪ್ತಿಗೆ ಯಾರ್ಯಾರು ಬಂದಿದಾರೋ ಅಲ್ಲೆಲ್ಲರದು ಕೂಡ ಒಂದು ಕಾಮನ್ ಸಮಸ್ಯೆ ಇಷ್ಟೇ. ನಾವು ಗ್ರಾಮ ಪಂಚಾಯತಿ ಫೋನ್ ಮಾಡಿದ್ರೆ ನಮ್ಮ ವ್ಯಾಪ್ತಿಗೆ ಇದು ಬರಲ್ಲ ಅಂತಾರೆ. ನಗರಸಭೆ ಫೋನ್ ಮಾಡಿದ್ರೆ ಸರ್ ನಮ್ಮಲ್ಲಿ ಸಿಬ್ಬಂದಿ ಇಲ್ಲ, ನಿಮ್ದು ಇನ್ನೂ ಈಗ ಗ್ರಾಮ ಪಂಚಾಯತಿಯಿಂದ ಬಂದಿದೆ ಅಂತ ಹೇಳ್ತಾರೆ.
ನೀವು ಒಂದು ಖಾತೆ ಮಾಡಿಸ್ಕೊಳಕ್ ಹೋಗಿ ಆಗ ಅಲ್ಲಿ ಗ್ರಾಮ ಪಂಚಾಯತಿ ಕೇಳೋದಿಲ್ಲ.
ಹಾ, ಬಟ್ ಆದ್ರೆ ಇಲ್ಲಿ ಕಂದಾಯ ಮಾತ್ರ ನಗರಸಭೆ ಕಟ್ಸ್ಕೊಳಕ್ ರೆಡಿ ಇದಾರೆ.
ಹೌದು,
ಇದು ಸಮಸ್ಯೆ.
ಒಂದು ಪಟ್ಟಲ್ಲ ಹತ್ತು ಪಟ್ಟು ಜಾಸ್ತಿ ಆಗಿದೆ.
ಹ್ಮ್
ಈಗ ಹಳ್ಳಿಯ ರೈತರು ಅವರು ನಮ್ಮ ಸೈಟು ಆದರೆ ನಿವೇಶನಗಳಾದರೆ ನಮ್ಮ ಮಕ್ಕಳ ಭವಿಷ್ಯ ಉತ್ತಮವಾಗಿರ್ತದೆ ಅಂತೇಳಿ ಇದ್ದ ಬದ್ದ ವ್ಯವಸಾಯ ಜಮೀನನ್ನು ವ್ಯವಸಾಯೇತರ ಜಮೀನಾಗಿ ಪರಿವರ್ತಿಸಿ ಒಂದು ಹತ್ತು ಇಪ್ಪತ್ತು ಸೈಟ್ ಇಟ್ಕೊಂಡು ಇರ್ತಕ್ಕಂಥ ಗೋಲ್ಡ್ ನೀವು ಕೇಳಬೇಕು.
ಹ್ಮ್
ಕಂದಾಯ ಕಟ್ಟಕ್ಕೆ ಹೋಗಿ ಅವರು ಬಾಯಿ ಬಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಹತ್ತು ಹದಿನೈದು ಸೈಟ್ ಇರ್ತವ್ರು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದೊಂದು ಸೈಟ್ ಮಾರಿ ಕಂದಾಯ ಕಟ್ಟಬೇಕಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಮೂಲಭೂತ ಸೌಕರ್ಯ ಯಾಕೆ ಕೊಡೋದಿಲ್ಲ?
ಇವತ್ತು ಇವತ್ತು ನಮ್ಮಲ್ಲೇ ಸುದ್ದಿ ಬ್ರೇಕ್ ಆಗಿತ್ತು, ಕೃಷ್ಣನಗರದಲ್ಲೂ ಕೂಡ ಇದೇ ತರ ಸಮಸ್ಯೆ, ಮೂಲಭೂತ ಸೌಕರ್ಯಗಳಿಲ್ಲ, ಸಿಕ್ಕಾಪಟ್ಟೆ ಕಮಿಷನ್.
ಯಾರ್ದಿದು? ಹೌದು, ಅಲ್ಲಿ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳ ಕಾಲ ಕಾಯ್ದು ಸೈಟ್ ತಗೊಂಡು ಮನೆ ಕಟ್ಟಿ ಅಲ್ಲಿಯ ಇರ್ತಕ್ಕಂಥ ಸಮಸ್ಯೆಗಳು ನೀರು, ಬೆಳಕು, ಕರೆಂಟು, ಈ ಕನಿಷ್ಠ ರಸ್ತೆ ಇಷ್ಟ ಅವ್ರು ಕೇಳೋದು.
ಹಾ ಹ್ಮ್ ಹ್ಮ್ ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲ. ಹ್ಮ್ ಹ್ಮ್
ಸಾರ್ವಜನಿಕರು ಇನ್ನೇನು ಕೇಳಿಸ್ತಾ ಇದೆ? ಸ್ವಚ್ಛತೆ, ನೈರ್ಮಲ್ಯತೆ ಮತ್ತು ಅವರ ಒಂದು ಭದ್ರತೆಗೋಸ್ಕರ ಇವೆಲ್ಲ ಆಗಬೇಕಾಗ್ತದೆ.
ಹ್ಮ್
ದಯಮಾಡಿ ಈ ಕೂಡಲೇ ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸ್ಬೇಕು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಿಲ್ಲೆಯವರೇ ಆದರೆ ಇದಕ್ಕೆ ಉತ್ತಮ ಅಂತಕ್ಕಂಥದ್ದು. ಪಕ್ಕದ ಜಿಲ್ಲೆಯ ರಾಜಣ್ಣವರು ಆಗೊಮ್ಮೆ ಈಗೊಮ್ಮೆ ಬರ್ತಾ ಇರ್ತಾರೆ. ಹಾಸನ ಜಿಲ್ಲೆಯ ಸಮಸ್ಯೆಯನ್ನು ಅವರೂ ಸಹ ಮನಗಾಣಬೇಕು. ಹಾಸನ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆದಮೇಲೆ ಹಾಸನ ಜಿಲ್ಲಾ ಕೇಂದ್ರದಲ್ಲಿ ಅವರು ವಾರಕ್ಕೊಂದ್ಸಲ ಅವರು ಬಂದು ಸಾರ್ವಜನಿಕರ ಕುಂದುಕೊರತೆಗಳನ್ನ ಆಲಿಸ್ಬೇಕು ಅಂತಕ್ಕಂಥದ್ದು ನಮ್ಮ ವಾಹಿನಿಯ ಒಂದು ಸಂಕಲ್ಪ.
ಎಸ್, ಒಟ್ಟಿನಲ್ಲಿ ಹಾಸನ ನಗರ ಸಭೆ ವಿಚಾರಕ್ಕೆ ಬಂದ್ರೆ ತಮ್ಮ ವ್ಯಾಪ್ತಿಯಲ್ಲಿದ್ದಂತಹ ಮೂವತ್ತೊಂದು ವಾರ್ಡ್ಗಳು ವಿಸ್ತರಣೆಗೊಂಡಿದೆ. ಸೊ ಅಲ್ಲಿ ಅಧಿಕಾರಿಗಳ ಕೊರತೆ, ಸಿಬ್ಬಂದಿಗಳ ಕೊರತೆ ಅಂತಕ್ಕಂಥ ಹಾರಿಕೆ ಉತ್ತರವನ್ನ ಕೊಟ್ಟು ತಾವು ಆರಾಮಾಗಿದ್ದಾರೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಚಳಿಯನ್ನ ಬಿಟ್ಟು ಮೈಗೊಡವಿ ಹೊರಬಂದು ಜನರ ಸಮಸ್ಯೆಯನ್ನ ಆಲಿಸಬೇಕಾಗತ್ತೆ. ಎಲ್ಲೆಲ್ಲಿ ಈ ತರ ಸಮಸ್ಯೆ ಆಗ್ತಾ ಇದೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಗಳ ತೆರಿಗೆ ಕಟ್ಟಿಸ್ಕೊಳಕ್ ರೆಡಿ ಇರ್ತೀರಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಗಳ ಈ ಖಾತೆ ಮಾಡ್ಕೊಡಕ್ಕೆ ದುಡ್ಡಿಸ್ಕೊಳಕ್ ರೆಡಿ ಇರ್ತೀರಿ, ಅವ್ರ ಸಮಸ್ಯೆಗಳು ಕೇಳಕ್ಕೂ ಕೂಡ ನೀವು ರೆಡಿ ಇರಬೇಕು. ಅದು ನಿಮ್ದೇ ಜವಾಬ್ದಾರಿ ಅನ್ನೋದು ನೀವು ಮನಗಾಣಬೇಕು. ಅಂಡ್ ಮತ್ತೊಂದು ಆಡ್ ಆನ್ ಟು this, ಜಿಲ್ಲಾಧಿಕಾರಿಗಳು ಸತ್ಯಭಾಮ ಅವರು ಅವರೇ ನಗರಸಭೆಯ ಅಧ್ಯಕ್ಷರಿದ್ದಾರೆ ಈಗ. ಹಾಗಾಗಿ ಮೇಡಮ್ ನೀವು ಕೂಡ ಈ ಬಗ್ಗೆ ಗಮನ ಹರಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಮೀಟಿಂಗ್ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ ಅವ್ರಿಗೇನು ಸೂಚನೆ ಕೊಡ್ತಿರೋ ಕೊಡಬೇಕು. ಆಯುಕ್ತರು, ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಈ ಬಗ್ಗೆ ಗಮನ ಹರಿಸಿ ಜನರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನ ತಡೆಗಟ್ಟಬೇಕು. ಹಾಗೂ ಹಾಸನದಲ್ಲಿ ಡೆಂಗ್ಯೂ ನಾವು ಆಗ್ಲೇ ಹೇಳ್ತಾ ಇದ್ವಿ, ಏಳು ಜನ ಸತ್ತೋಗಿದ್ದಾರೆ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ. ಕೆಲವೇ ದಿನ ನೀವು ನಾನು ನೀವು ಏನ್ ಹೇಳಿದ್ರಿ ಇವತ್ತು ಏನ್ ಹೇಳ್ತಾ ಇದೀನಿ ಅನ್ಕೊಳ್ಳಿ, ಕೆಲವೇ ದಿವಸಗಳಲ್ಲಿ ಬೆಡ್ ಸಿಗದೆ ಇರ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಈಗ ಆಲ್ರೆಡಿ ನೂರಾರು ಜನ ಅಲ್ಲಿ ಡೆಂಗ್ಯೂಗೆ ಅಡ್ಮಿಟ್ ಆಗ್ತಾ ಇದ್ದಾರೆ, ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ತಾ ಇದೆ, ಸಂಬಂಧಪಟ್ಟ ಸೂಕ್ತವಾದ ಚಿಕಿತ್ಸೆಗಳು ಸಿಗದೆ ಇರ್ತಕ್ಕಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಇದು ಹೆಚ್ಚಾಗಕ್ಕಿಂತ ಮುಂಚೆ ಅದನ್ನು ತಡೆಗಟ್ಟ ನಿಟ್ಟಿನಲ್ಲಿ ಏನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಆಲೋಚನೆ ಮಾಡೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ.
ಅಲ್ಲಿ ಅಲ್ಲಿ ಕೆಟ್ಟೋಗಿರ್ತಕ್ಕಂಥ ಯು ಜಿ ಡಿನ ಈ ಕೂಡಲೇ ಸರಿ ಮಾಡಿ, ಅಲ್ಲಿ ಆಗಿರತಕ್ಕಂಥ ಡ್ಯಾಮೇಜ್ ಏನಿದೆ ಅದನ್ನು ಹೊಯ್ಸಳ ನಗರದ ಒಂದು ಗೊಜ್ಜೆಯನ್ನು ಸರಿ ಮಾಡಿ ಅಲ್ಲಿಯ ನಾಗರಿಕರಿಗೆ ಒಂದು ಉತ್ತಮವಾದ ಬದುಕನ್ನು ಕಟ್ಟಿಕೊಡಿ. ಯಾವುದೇ ಸಮಸ್ಯೆ ಇದ್ದರೂ ಜನರು ನಮ್ಮ ವಾಹಿನಿಗೆ ಫೋನ್ ಮಾಡ್ಬೋದು. ನಮ್ಮ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಸೊನ್ನೆ ಆರು ಎರಡು ಒಂದು ನಾಲ್ಕು. ಸ್ವಾಗತ್, ನಿಮ್ಮ ನಂಬರ್ ಹೇಳಿ.
Yes, eight zero double eight nine eight four one five nine ಈ ನಂಬರ್ಗೆ ಕರೆ ಮಾಡಿ.
ನಿಧಾನ ನಿಧಾನ.
ಕೆಳಗಡೆ ಕೂಡ ಸ್ಕ್ರಾಲಿಂಗ್ ಅಲ್ಲಿ ಹೋಗ್ತಾ ಇರುತ್ತೆ ರೆಗ್ಯುಲರ್ ಆಗಿ ನಿಮಗೆ ನಮ್ಮ ಫೋನ್ ನಂಬರ್ಗಳು. ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ. ಸದ್ಯದ ಕಡೆ ನಮ್ಮ ನಡೆ.